ಬಹಳ ಪ್ರಯತ್ನ ಪಡ್ತಾ ಇದ್ದೀರಿ, ಹೋರಾಟ ಮಾಡ್ತಾ ಇದ್ದೀರಿ ಈ ಪ್ರಕರಣದಲ್ಲಿ. ಬಟ್ ಒಂದು ಸಿದ್ದರಾಮಯ್ಯನವರ ಅದೃಷ್ಟ ಅಂತಾನೆ ಹೇಳ್ಬೇಕು, ಎಲ್ಲೇ ಏನೇ ಕೈ ಇಟ್ಟರು ಕೂಡ ಅದು ಅವ್ರ ಪರವಾಗಿ ನಿಲ್ಲುತ್ತಾ ಇದೆ. ಈಗ ಲೋಕಾಯುಕ್ತ ತನಿಖೆ, ಬಿ ರಿಪೋರ್ಟ್ ಆಯ್ತು, ಕ್ಲೀನ್ ಚಿಟ್ ಸಿಕ್ಬಿಡ್ತು, ಬಹಳ ದೊಡ್ಡ ಗೆಲುವು ಸಿದ್ದರಾಮಯ್ಯನವರಿಗೆ. ಇಡಿ ತನಿಖೆದೇ ತಲೆಬಿಸಿ ಇದ್ದದ್ದು ಅವರಿಗೆ, ಈಗ ಅದು ಕೂಡ ಒಂದ್ ರೀತಿಲಿ ನಿರಾಳ ಆಗಿದೆ.
ಮೇಡಮ್, ಅಲ್ಲಿ ಒಂದು ಸ್ಪಷ್ಟಪಡಿಸ್ತೀನಿ, ಏನ್ ಲೋಕಾಯುಕ್ತರು ಸಲ್ಲಿಸಿದ್ರೆ ಅದು ಕಾನೂನು ಬಾಹಿರ ವರದಿ, ಅದು ಬಿ ರಿಪೋರ್ಟ್ ಅಲ್ಲ.
ಹಾ
ದಯವಿಟ್ಟು ನೀವು ಯಾವುದೇ ಕಾನೂನು ತಜ್ಞರು ಕೇಳಿ, ಇದು ಬಿ ರಿಪೋರ್ಟ್ ಅಲ್ಲ, ಮಧ್ಯಂತರ ವರದಿ.
ಹ್ಮ್ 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 ಹ್ಮ್
ಇವರು ಸುಳ್ಳು ಕೋರ್ಟ್ಗಳಿಗೂ ಕೂಡ ಸುಳ್ಳನ್ನು ಹೇಳ್ತಾ ಇದಾರೆ. ಅಂತಿಮ ವರದಿ ಅಂತ ಫೈನಲ್ ಅಂತ ಯಾವಾಗ ಬರುತ್ತಂದ್ರೆ ತನಿಖೆ ಪೂರ್ಣಗೊಂಡ ನಂತರ ಸಲ್ಲಿಸೋದಕ್ಕೆ ಅಂತಿಮ ವರದಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇವರೇ ಬರೀತಾರೆ, ಇನ್ನೂ ತನಿಖೆ ಪೂರ್ಣಗೊಂಡಿಲ್ಲ, ಇನ್ನೂ ಸಮಗ್ರ ತನಿಖೆ ನಡೆಸ್ಕೊಂಡು ಅವರೇ ಹೇಳ್ತಾರೆ. ಹಾಗಿದ್ರು ಕೂಡ ಇದನ್ನ ಅಂತಿಮ ವರದಿ ಅಂತ ಸಲ್ಲಿಸಿದ್ದಾರೆ. ಇದನ್ನ ನಾನು ಮಾನ್ಯ ನ್ಯಾಯಾಲಯಕ್ಕೆ ಗಮನಕ್ಕೆ ತಂದಿದ್ದೀನಿ. ಮುಂದಿನ ವಾದ ಮಂಡನೆ ಮಾಡಿ ಇವ್ರು ಸಲ್ಲಿಸಿರೋ ವರದಿನ ತಿರಸ್ಕಾರ ಮಾಡುವಂತ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ.
ಓಕೆ, ಲೋಕಾಯುಕ್ತ ತನಿಖೆ ಬಗ್ಗೆ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಿ, ಇಡಿ ತನಿಖೆ ನಡೆಸೋದಕ್ಕೆ ಮುಂದಾಗ್ತಾ ಇದೆ, ಬಟ್ ಅಲ್ಲಲ್ಲೇ ಬ್ರೇಕ್ ಬೀಳ್ತಾ ಇದೆ.
ಮೇಡಮ್ ಕಟ್ಟ
ಅಲ್ಲ, ಲೋಕಾಯುಕ್ತ ತನಿಖೆ ಬಗ್ಗೆ ನೀವು ಕ್ವೆಶನ್ ಮಾಡ್ತಾ ಇದ್ದೀರಿ, ಆ ತನಿಖೆ ಬಗ್ಗೆನೇ ನಿಮ್ಮ ಬಹಳ ದೊಡ್ಡ ಅನುಮಾನ ಇದೆ, ಪ್ರಶ್ನೆ ಇದೆ. ಆದ್ರೆ ಇಡಿ ತನಿಖೆ ಮಾಡೋದಕ್ಕೆ ಮುಂದಾಗ್ತಾ ಇದೆ, ಕೊಟ್ಟಂತ ಸಮನ್ಸ್ಗೆ ಬಂದಂತ ಉತ್ತರ ಇದು.
ಅನುಮಾನ ಪಟ್ಟೆ ಅದೇ ಹೌದಾ ಮೇಡಮ್, ಈಗ ನಾವೇನು ಅನುಮಾನ ಪಟ್ಟೆ ಅದು ನಿಜ ಅಂತ ಆಗಿದೆ. ಲೋಕಾಯುಕ್ತರು ಸುಳ್ಳು ವರದಿ ಹಾಕಿರೋ ಸ್ಪಷ್ಟ ಗೊತ್ತಾಗಿದೆ.
ಹ್ಮ್ ಹ್ಮ್
ಸ್ಪಷ್ಟವಾಗಿ ಹೇಳ್ತಾರೆ, ಇಲ್ಲಿ ಅಕ್ರಮ ನಡೆದ್ರೆ ನಿಜ ಅಂತ ಹೇಳ್ತಾರೆ, ಆದ್ರೆ ಇವ್ರು ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ.
ಓಕೆ, ಈಗ ಇಡಿ ಕೊಟ್ಟಂತ ಸಮನ್ಸು ಅದನ್ನ ಪ್ರಶ್ನೆ ಏನ್ ಮಾಡಿದ್ರು ಹೈಕೋರ್ಟ್ ಅಲ್ಲಿ, ಅದರ ಕಂಪ್ಲೀಟ್ ವಾದ ಪ್ರತಿವಾದ ನಡೀತು, ಅದನ್ನ ನೀವು ಕೂಡ ಗಮನಿಸಿರ್ತೀರಿ.
ಒಂದು ಸಾಕು.
ಪಾರ್ವತಿ ಪರ ವಕೀಲರು ಹೇಳ್ತಾರೆ ಸೈಟ್ಗಳೇನು ತಗೊಂಡಿದ್ರು ಅದನ್ನ ವಾಪಸ್ ಕೊಟ್ಟಿದ್ದಾರೆ, ಅಕ್ರಮ ಹಣದ ವರ್ಗಾವಣೆ ಪ್ರಶ್ನೆನೇ ಬರೋದಿಲ್ಲ ಅಂತ. ಸೊ ಎಲ್ಲ ಪಾಯಿಂಟ್ ವ್ಯಾಲಿಡ್ ಆಯ್ತಲ್ವಾ?
ಹಲೋ ಮೇಡಮ್, ಕಟ್ ಕಟ್ ಆಗ್ತಿದೆ.
ಎಸ್ ಸ್ನೇಹಮಯಿ ಕೃಷ್ಣ ಅವರೇ, ಈ ಪ್ರಕರಣದಲ್ಲಿ ಕಂಪ್ಲೀಟ್ ವಾದ ಪ್ರತಿವಾದ ಏನಾಯ್ತು, ಇಡಿ ಸಮನ್ಸ್ ಕೊಟ್ಟಿದ್ದು ಜನವರಿ, ಅಲ್ಲಿಂದ ಏನೇನಾಯ್ತು ಅನ್ನೋದನ್ನ ನೀವು ಕೂಡ ಗಮನಿಸಿರ್ತೀರಿ. ಪಾರ್ವತಿಯವರ ಪರ ವಕೀಲರು ವಾದ ಮಾಡುವಾಗ ಹೇಳ್ತಾರೆ, ಈ ಪ್ರಕರಣದಲ್ಲಿ ಏನ್ ಸೈಟ್ಗಳು ಇತ್ತಲ್ಲ ಅದನ್ನ ವಾಪಸ್ ಆಲ್ರೆಡಿ ಕೊಟ್ಟಾಗಿದೆ, ಅಕ್ರಮ ಹಣ ವರ್ಗಾವಣೆ ಅದರ ಪ್ರಶ್ನೆನೇ ಬರೋದಿಲ್ಲ, ಇಡಿ ಎಂಟ್ರಿ ಯಾಕೆ ಅಂತ ಪ್ರಶ್ನೆ ಮಾಡ್ತಾರ ಅವ್ರು ಅದನ್ನ.
ಹೇಳ್ತೀವಿ, ಇಲ್ಲಿ ಬರೀ ಸಿದ್ದರಾಮಯ್ಯ ಅವ್ರ ಹೆಂಡತಿ ವಿಚಾರ ಅಷ್ಟೇ ಇಲ್ಲ, ಇಲ್ಲಿ ಸಾವಿರಾರು ನಿವೇಶನಗಳ ಸಾವಿರಾರು ಕೋಟಿಗಳ ಅವ್ಯವಹಾರದ ಬಗ್ಗೆ ವಿಚಾರಣೆ ನಡೀತಾ ಇದೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಕೊಡಿ ಅಂತೇಳಿ ಹೇಳಂತದ್ದು ಎಷ್ಟು ಮಂದಿ ಸೇರಿ ಅನ್ನೋದನ್ನ ಪ್ರಶ್ನೆ ಮಾಡ್ಬೇಕಲ್ಲ.
ಹ್ಮ್ ಹ್ಮ್
ಈಗ ಅವ್ರನ್ನ ವಿಚಾರಣೆ ಮಾಡಬಾರ್ದು ಅಂತ ಹೇಳಿ, ಈಗ ಯಾಕೆ ವಿಚಾರಣೆ ಮಾಡಬಾರ್ದು? ಒಬ್ಬ ವ್ಯಕ್ತಿನ ವಿಚಾರಣೆ ಒಳಪಡಿಸಬಾರ್ದು ಅಂತಂದ್ರೆ ಕಾರಣ ಏನು? ಅವ್ರ ಮೇಲೆ ಆರೋಪ ಇದೆ, ಸಮೇತ ದಾಖಲಾತಿ ಇದೆ. ಈಗ ಅವರೇ ಹೇಳ್ತಾರೆ ಸೈಟ್ ವಾಪಸ್ ಕೊಟ್ಟಿರೋ, ಸೈಟ್ ಯಾಕೆ ವಾಪಸ್ ಕೊಟ್ರು?
ಹ್ಮ್ ಹ್ಮ್
ಸೈಟ್ ವಾಪಸ್ ಕೊಟ್ರೆ ಈಗ ತಮ್ಮ ಅಪರಾಧ ಪ್ರಶ್ನೆ ಅವರೇ ಒಪ್ಕೊಂಡಾಗಲ್ವಾ? ಇವರು ಕಾನೂನುಬದ್ಧವಾಗಿ ಸೈಟನ್ನು ತಗೊಂಡಿದ್ರೆ ಅದನ್ನ ಪ್ರಶ್ನೆ ಮಾಡಿದ್ರೆ ಯಾವುದೇ ಕಾರಣಕ್ಕೆ ಸೈಟ್ ವಾಪಸ್ ಕೊಟ್ಟಿರಲ್ಲ.
ವಾಪಸ್ ಕೊಡೋ ಪ್ರಶ್ನೆ ಇರಲಿಲ್ಲ.
ಸೈಟ್ ವಾಪಸ್ ಕೊಟ್ಟಿದ್ರೆ ಅಂದ್ರೆ ಅಲ್ಲಿ ಅಪರಾಧ ಕೃತ್ಯ ನಡೆದಿದ್ದಂತೆ ಅರ್ಥ ಸ್ಪಷ್ಟ. ಒಬ್ಬ ಸಾಮಾನ್ಯ ವ್ಯಕ್ತಿ.
ಹ್ಮ್ ಹ್ಮ್ ಸೊ ಇದು ಇಲ್ಲಿಗೆ ಮುಗ್ದಿಲ್ಲ ಅಂತ.
ಹಾಗಾಗಿ ಅದಕ್ಕೆ ಖಂಡಿತ ಮೇಡಮ್, ಖಂಡಿತ ಮೊದಲು
ಹ್ಮ್ ಇಡೀ ಇದಕ್ಕೆ ಮೇಲ್ಮನವಿ ಸಲ್ಲಿಸುತ್ತೆ ಅಂತೀರಿ?
ಸಂಬಂಧಪಟ್ಟಂತೆ ಮೇಲ್ಮೇಲೆ ಸಲ್ಲಿಸಿದ್ರೆ ಅದೇ ರೀತಿ ಇದರಲ್ಲೂ ಮೇಲ್ಮೇಲೆ ಸಲ್ಲಿಸಿ ಕಾನೂನು ಹೋರಾಟನ ಮುಂದುವರಿಸ್ತಾರೆ.
ಓಕೆ, ನೀವು ನಿಮ್ಮ ಹೋರಾಟವನ್ನು ಕೂಡ ಮುಂದುವರಿಸ್ತಾ ಇದ್ದೀರಿ.
ಹೌದು ಹೌದು ಮೇಡಮ್, ಖಂಡಿತ madam.
Yes, thank you, thank you Snehamayi Krishna ಅವರೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.